Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಆಗಲೇ ಒಂದು 11 ಗಂಟೆ 12 ಗಂಟೆ ಆಗಿತ್ತು. ಇವಾಗ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಪೂಜೆ ಮಾಡ್ತಾಯಿದ್ದೆ, ಶಾಪ್ಗೆ ಹೋಗಬೇಕು, ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡೋಷ್ಟರಲ್ಲಿ. ಇವತ್ತು ಖುಷಿಮಾಗೆ ನಾನೇ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಕೆಲವೊಂದು ಟೈಮ್ ಏನಂತಂದರೆ ನಮ್ಮ ಸ್ಟಾಫ್ ಬರ್ತಾರೆ ಮನೆಗೆ, ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ. ಆಂಟಿ ಆಂಟಿ ನಾನು ಬರ್ತೀನಿ ಅಂತ ಹೇಳ್ಕೊಂಡು ಕರ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಅಲ್ಲ, ಖುಷಿಮಾ ಹೋಗ್ತಾಳೆ, ಅವ್ರು ಕರ್ಕೊಂಡು ಹೊರ್ಟೋಗ್ಬಿಡ್ತಾರೆ. ಇವತ್ತು ನಾನೇ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಅವಳಿಗೆ ಹೆಲ್ತು ಕೂಡ ಸ್ವಲ್ಪ ಸರಿ ಇರಲಿಲ್ಲ, ಆದ್ದರಿಂದ ಸೊ ಪೂಜೆ ಮುಗಿಸ್ತಾ ಇದ್ದೀನಿ. ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಮಾಡಿದಾಯಿತು. ಇನ್ನು ಶಾಪ್ ಕಡೆಗೆ ಹೊರಡಬೇಕು, ಕೆಲಸ ಇದೆ. ಇನ್ನು ಖುಷಿಮಾನ ಕರ್ಕೊಂಡೋಗಿ ಬಿಟ್ಟಿಲ್ಲ. ಖುಷಿಮಾಗೆ ಏನಂತಂದರೆ ಸ್ವಲ್ಪ ಈ ಅಂಡರ್ ಆರ್ಮ್ಸ್ ಹತ್ರ ರ್ಯಾಷಸ್ ಥರ ಹಾಕ್ಬಿಟ್ಟಿದೆ. ಮೇ ಬಿ ಇವಾಗ ಬೇಸಿಗೆ ಕಾಲ ಏನು ಸೆಕೆ ಇರೋದ್ರಿಂದ ಅವಳಿಗೆ ಆ ಥರ ರ್ಯಾಷಸ್ ಥರ ಇಚ್ಚಿಂಗ್ ಇಚ್ಚಿಂಗ್ ಥರ ಶುರುವಾಗಿದೆ ಅಂತ ಅನಿಸುತ್ತೆ. ಇನ್ನು ಮೇಡಮ್ ಅವ್ರು ಆಟ ಆಡ್ತಾರಲ್ಲ ನೋಡಿ, ಈರುಳ್ಳಿ ಸಿಪ್ಪೆ ಎಲ್ಲ ಬಿಡಿಸಿದ್ರು ಎಲ್ಲ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಕಸ ಎಲ್ಲ ಕ್ಲೀನ್ ಮಾಡಿದ್ವಿ, ಎಲ್ಲ ಸಿಪ್ಪೆ ಎಲ್ಲ ಬಂದೈತಿ. ಇಲ್ಲಿ ಗಾಳಿ ಬೇರೆ. ಅಲ್ಲಿ ಕೂತ್ಕೊಂಡು ನಮ್ಮ ಮೇಡಮ್, ಮೇಡಮ್ ನಮಸ್ಕಾರ, ಹಲೋ ಹಲೋ. ಬೇಬಿಗೆ ಸ್ನಾನ ಮಾಡಿಸ್ತಾ ಇದೆ ನಮ್ಮ ಮಗು. ಹಾಗೆ ಸರಿ, ಹಾಂ ಮಾಡ್ಸಮ್ಮ ಮಾಡ್ಸಮ್ಮ. ಹಾಗೆ ಇನ್ನು ನಮ್ಮ ರಮ್ಯಾ ಬಂದಿದ್ದಾಳೆ ಇವತ್ತು. ರಮ್ಯಾ ಬಂದಿರೋ ಉದ್ದೇಶ ಏನು ಅಂತ ಹೇಳ್ತೀನಿ. ಏನಿರ್ಬೋದು ಏನು ಎತ್ತ ಅಂತ ಆಲ್ಮೋಸ್ಟ್ ನೀವು ಟೈಟಲಲ್ಲೂ ನೋಡಿರ್ತೀರ. ಸೊ ಅದಕ್ಕೆ ರಮ್ಯಾ ಬಂದಿದ್ದಾಳೆ. ಯಾಕಪ್ಪ ಅಂತಂದರೆ ಇವಾಗ ಅವ್ರು ಇರೋದು ಮಾದನಾಯಕನಹಳ್ಳಿ ಮನೆ ಅಲ್ಲಿ ಇರೋದು. ಸೊ ಇವಾಗ ಅವರು ಮನೆ ಖಾಲಿ ಮಾಡ್ತಾ ಇದ್ದಾರೆ, ಅಲ್ಲಿ ತುಂಬ ದೂರ ಆಗ್ತಾಯಿದೆ. ಇನ್ನು ರಮ್ಯಾ ಬಂದು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ಲಲ್ವಾ, ಸೊ ಆ ಗಾರ್ಮೆಂಟ್ಸ್ ಕೆಲಸನ ಬಿಟ್ಬಿಡ್ತಾ ಇದ್ದಾಳೆ. ಯಾಕಂದರೆ ತುಂಬ ಹೆವಿ ಅವಳಿಗೆ ಕೆಲಸ ಜಾಸ್ತಿ ಆಗ್ತಾ ಇದೆ ಅಂತೆ. ಆ್ಯಂಡ್ ಮಿಷಿನ್ ಮೇಲೆ ಕುತ್ಕೊಂಡು ಕುತ್ಕೊಂಡು ಒಂಥರ ಹೆಲ್ತು ಹಾಳಾಗ್ತಾ ಇದೆ, ಹಾಗೆ ದಪ್ಪನೂ ಕೂಡ. ಅಂದರೆ ಸಾಮಾನ್ಯವಾಗಿ ಟೈಲರ್ ಮಿಷಿನ್ ಮೇಲೆ ಕುತ್ಕೊಳ್ತಾರಲ್ಲ ಅವರು ಹೆವಿ ದಪ್ಪ ಆಗ್ಬಿಡ್ತಾರಂತೆ. ಸೊ ಇವಳಿಗೂ ಅಷ್ಟೇ ಆ ದಪ್ಪ ಆಗಿ ಆಗಿ ಒಂಥರ ಎಲ್ಲ ಪೇಯ್ನ್ ಎಲ್ಲ ಬರ್ತಾ ಇದೆಯಂತೆ. ಆದ್ರಿಂದ ನಾನು ಕೆಲಸ ಬಿಡ್ತೀನಿ ಅಂತ ಹೇಳ್ತಾರಲ್ಲ. ಅವಳು ಕೆಲಸ ಬಿಟ್ಟರೆ ಆ ಮನೆಯಲ್ಲಿ ಇರೋ ನೆಸೆಸಿಟಿ ಇಲ್ಲ ಅಂತ ಅವಳು, ಯಾಕಂದರೆ ಅದು ಹತ್ರ ಆಗ್ತಿತ್ತು ಗಾರ್ಮೆಂಟ್ಸ್ಗೆ ಅಂತ ಹೇಳ್ಬಿಟ್ಟು ಅವಳು ಅಲ್ಲಿ ಹೋಗ್ತಾ ಇದ್ದಿದ್ದು. ಆದ್ರಿಂದ ಮನೆ ಖಾಲಿ ಮಾಡ್ಬೇಕಂತ ಹೇಳ್ತಿದ್ರಲ್ಲ, ಸೊ ಆದ್ರಿಂದ ನಾನು ಹೇಳಿದೆ, ಮನೆ ಖಾಲಿ ಮಾಡಬೇಕು ಅನ್ನೋ ಥರ ಏನಾದ್ರು ಪ್ಲ್ಯಾನ್ ಇತ್ತು ಅಂತಂದರೆ ಈ ಕಡೆ ನಮ್ಮ ಕಡೆನೇ ಬಂದ್ಬಿಡ್ರಿ, ನಮಗೂ ಒಂದು ಸ್ವಲ್ಪ ಯಾರೂ ಇಲ್ಲ, ನಮಗೂ ಅಕ್ಕಪಕ್ಕ ಸಂಬಂಧಿಕರಂತ ಯಾರೂ ಇಲ್ಲ, ಇಲ್ಲಿಗೆ ಬಂದ್ಬಿಡ್ರಿ ಅಂತ ಹೇಳಿದ್ವಿ. ಸೊ ಆದ್ರಿಂದ ಇವಾಗ ರಮ್ಯಾ ಮೇಡಮ್ ಅವರು ಇವಾಗ ನಮ್ಮನೆ ಕಡೆಗೆ ಶಿಫ್ಟ್ ಆಗ್ತದೆ. ಯಾಕೆ ಅಂತಂದರೆ ಒಂದು ಏನಂದರೆ ನನಗೆ ಹೆಲ್ಪ್ ಆಗುತ್ತೆ, ಓಕೆನಾ. ರಮ್ಯಾ ನನ್ನ ಜೊತೆನಲ್ಲಿದ್ದರೆ ರಮ್ಯಂಗೂ ನಂಗೂ ಸ್ವಲ್ಪ ಬಾಂಡಿಂಗ್ ಚೆನ್ನಾಗಿದೆ. ಓರೋರ್ಗೆ ತಿರು ಅಂತಂದರೆ ಒಂದು ಸ್ವಲ್ಪ ವಾರ ವಾರ ಥರ ಅಂತ ಹೇಳ್ತಾರಲ್ಲ ಸಾಮಾನ್ಯವಾಗಿ, ಆದರೆ ನಾವು ಹಂಗಿಲ್ಲ. ಸೊ ಅವಳು ಯಾವತ್ತೂ ಕೂಡ ಅಷ್ಟೇನೆ, ನನಗಾಗಲಿ ಸೋಮಣ್ಣಂಗಾಗಲಿ ನಮ್ಗೆ ಯಾವತ್ತೂ ಆ ಥರ ಅನ್ಸೇ ಇಲ್ಲ. ಸೊ ಆದ್ರಿಂದ ನಮಗೆ ಅಡ್ಜಸ್ಟ್ ಕೂಡ ಆಗ್ತಾಳೆ. ಆ್ಯಂಡ್ ನಮ್ಮ ಮಕ್ಳುಗಳು ಕೂಡ ಅಷ್ಟೇನೆ. ಇವಾಗ ಮಿಲನ್, ಧನು ಆಗಿರ್ಬೋದು, ಖುಷಿಮಾ ಇವಾಗ ಅವಳು ಇನ್ನೂ ಚಿಕ್ಕೋಳು, ಎಲ್ಲ ನಾವು ಜೊತೆನಲ್ಲಿದ್ರೆ ಅಟ್ಲೀಸ್ಟ್ ಒಂದು ಬಾಂಡಿಂಗ್ ಚೆನ್ನಾಗಿರುತ್ತೆ. ಮತ್ತೆ ನಮ್ಮ ಸೋಮ್ ಅವ್ರಿಗೂ ಅಷ್ಟೇ, ಸೋಮ್ಗೂ ಅಷ್ಟೇ, ಅವ್ರ ಅಣ್ಣ ಇಲ್ಲೇ ಮನೆ ಮಾಡ್ಕೊಂಡೆಲ್ಲ ನಿಯರ್ ಇತ್ತು ಅಂದ್ರೆ ನಮಗೂ ಅಂತ ನಮ್ಮ ಸಂಬಂಧಿಕರು ನಮ್ಮವ್ರು ಇಲ್ಲಿ ಇದಾರಪ್ಪ, ನಮ್ಮನೆ ಹತ್ರನೇ ಇದಾರಪ್ಪ ಅನ್ನೋ ಥರ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ನಾನು ರಮ್ಯಾಗೆ ಹೇಳಿದ್ವಿ, ನಮ್ಮ ಭಾವನು ಒಪ್ಕೊಂಡ್ರು. ಇವಾಗ ರಮ್ಯವರು ನಮ್ಮ ಏರಿಯಾಗೆ ಬರ್ತಾರೆ. ಇವಾಗ ಮನೆ ಹುಡುಕೋಬೇಕು, ಮನೆ ಹುಡುಕ್ಬೇಕಲ್ವಾ, ಅದಕ್ಕೋಸ್ಕರ. ಸೊ ಇವಾಗ ಮನೆ ಅಂತಂದ್ರೆ ಇವಾಗ ಅದ್ರ ತಕ್ಕನಾಗೆ ರೆಂಟ್ ಆಗಲಿ ಎಲ್ಲನೂ ಹುಡುಕ್ಬೇಕು. ಸೊ ಅದರಿಂದ ಇವಾಗ ಬಂದ್ಲು ರಮ್ಯಾ. ಇವಾಗ ಹೋಗಿ ಮನೆ ನೋಡಬೇಕು ನಾವು. ಒಂದೆರಡು ಮನೆ ನೋಡೋಣ ಅಂತ ಅನ್ಕೊಂಡಿದೀವಿ. ಇವಾಗ ಯಾವ್ದಾದ್ರು ಟೂಲೆಟ್ ಬೋರ್ಡ್ ಹಾಕಿದ್ರೆ ಇಲ್ಲ ನಮ್ಮ ಮನೆ ಹತ್ರ ನಿಯರ್ ಯಾವ್ದಾದ್ರು ಇದ್ರೆ ನೋಡೋಣ ಅಂತ ಅನ್ಕೊಂಡಿದ್ವಿ. ಹೋಗಿ ನೋಡಬೇಕು ಒಂದು. ಹಾಗೆ ಇನ್ನೊಂದು ಏನಂತಂದ್ರೆ ನನಗೂ ಹೆಲ್ಪ್ ಆಗುತ್ತೆ. ಇವಾಗ ನಮ್ಮ ಶಾಪ್ಗೂ ಕೂಡ ನನಗೆ ಯಾರಾದರೂ ಬೇಕೇ ಬೇಕು ನೋಡ್ಕೊಳ್ಳೋ ಥರ. ನಾನು ಒಂದೇ ಸಮ ಮನೆಯಲ್ಲಿ ಇರೋಕ್ಕಾಗಲ್ಲ, ಹೊರಗಡೆ ಎಲ್ಲರೂ ಹೋಗ್ತಾ ಇರಬೇಕಾಗುತ್ತೆ. ಸೊ ಆದ್ರಿಂದ ನನಗೆ ಶಾಪ್ಗೂ ಕೂಡ ಬೇಕಾಗಿತ್ತಲ್ವಾ. ಸೊ ರಮ್ಯ ಯಾಕೆ ಅಲ್ಲಿ ಇಲ್ಲಿ ಯಾಕೆ ಕೆಲಸ ಮಾಡ್ತೀಯಾ, ಬಂದ್ಬಿಡು ನಮ್ಮ ಶಾಪ್ಗೇನೆ, ನನಗೂ ಈಸಿ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ಅವಳಿಗೂ ಖುಷಿ, ಅವಳಿಗೆ ಒಂಥರ ಇದೆಲ್ಲ ಅವಳಿಗೂ ಬಿಡ್ಬೇಕಂತ ಇದ್ಲಲ್ವ ಕೆಲಸ. ಸೊ ಆಯ್ತು ಹಂಗಿದ್ರೆ ಹೆಂಗೆ ಅಂತಾರೆ, ಎಲ್ಲರೂ ನಾವೆಲ್ಲರೂ ಹತ್ರದಲ್ಲೇ ಇದ್ರೆ ಒಂಥರ ಚಂದ ಅಂತ ಅನ್ಕೊಂಡು ಇವಾಗ ಒಪ್ಕೊಂಡು ಬರ್ತಾರೆ. ನಿಂಗೇನ್ ಅನ್ಸ್ತಾ ಇದೆ ರಮ್ಯಾ?
ನನಗೂ ಒಳ್ಳೆ ಓಕೆ.
<laughs> ಅವಳಿಗೂ ಖುಷಿನೇ, ಫುಲ್ ಖುಷಿ. ಇದು ಆಕ್ಚುಲಿ ಇವಾಗಿನ ಪ್ಲಾನ್ ಅಲ್ಲ ಗೈಸ್. ಏನಂದ್ರೆ ಅಮ್ಮ ನಮ್ಮ ಮಮ್ಮಿ ಇರುವಾಗ್ಲೇನೆ ಇದ್ ಮಾಡಿದ್ವಿ. ಯಾವಾಗ ಅಮ್ಮ ತೀರೋದ್ರಲ್ಲ, ಆದ್ರೂ ಒಂದ್ ವಾರ ಮುಂಚೆ ಸಂಕ್ರಾಂತಿ ಹಬ್ಬದಲ್ಲಿ ರಮ್ಯಾ ಬಂದಿದ್ಲು. ನಾನು ಆಗ್ಲೇ ಶಾಪು ಕೂಡ ನೋಡಿ ಎಲ್ಲಾನು ಬುಕ್ಕಿಂಗ್ ಎಲ್ಲ ಆಗಿತ್ತು, ಅಂದ್ರೆ ಅಡ್ವಾನ್ಸ್ ಎಲ್ಲ ಕೊಟ್ಟು ಎಲ್ಲ ಆಗಿತ್ತು. ನಾವು ಸ್ಯಾರಿ ಶಾಪ್ ಅವಲೇ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಲ್ಲ, ಅಮ್ಮ ಇರುವಾಗ್ಲೇನೆ ಅವಾಗ್ಲೇನೆ ಮಾತಾಡಿದ್ವಿ. ಆದ್ರೆ ಇವಳ್ದು ಬಂದು 6 ಗಾರ್ಮೆಂಟ್ಸ್ ಅಲ್ಲಿ ಒಂದು 6 ಇಯರ್ಸ್ ಮಾಡ್ಬೇಕಾಗಿತ್ತು. 6 ಇಯರ್ಸ್ ಮಾಡಿದ್ರೆ ಏನ್ ಬರುತ್ತೆ ಅಂತ ಹೇಳಿದ್ರು, PF ಏನೇನು ಬರುತ್ತೆ, PF ಅದೇನೋ ಬರುತ್ತೆ ಅಂತ ಹೇಳಿದ್ರು.
PF.
ಆದ್ರಿಂದ ನನ್ಗೂ ಅದ್ರ ಬಗ್ಗೆ ಗೊತ್ತಿಲ್ಲ. ಸೊ ಅದೆಲ್ಲ ಬರುತ್ತೆ, ಇನ್ನೊಂದು 6 ತಿಂಗಳು ಮಾಡ್ಬಿಟ್ರೆ ಸಾಕು ಅಕ್ಕ ಅಂತ ಹೇಳಿದ್ಲ. ಇನ್ನು ನಾನು ಅಮ್ಮ ತೀರೋಗ್ತಿದ್ದಂಗೆ ನಾನು ಅದ್ರ ಕಡೆ ಮನ್ಸು ಬಿಟ್ಬಿಟ್ನಾ. ಸೊ ಅವಳು ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ಲು. ಇವಾಗ ತೀರಮರ ನಂಗೆ ಆಗ್ತಾನೆ ಇಲ್ಲ ಅಂತ ಹೇಳಿದಕ್ಕೆ ಸರಿ ಅಂತ ಹೇಳಿ ಇವಾಗ ಓಕೆ ಹಾಗಿದ್ರೆ ಬಾ, ಇನ್ನೇನು ಬಿಡಬೇಕು ಅಂತ ಹೇಳ್ತಿದ್ಯಲ್ಲ, ಇನ್ನು ನನಗೂ ಕೂಡ ಈಸಿ ಆಗ್ಬಿಡುತ್ತೆ ಅಂತ ಹೇಳಿ ಇವಾಗ ಇಲ್ಲಿಗೆ ಏನು ಅವಳು ಗಾರ್ಮೆಂಟ್ಸಲ್ಲಿ ಏನು ಸ್ಯಾಲ್ರಿ ತಗೊಳ್ತಾ ಇದ್ಲು ಆ ಸ್ಯಾಲ್ರಿ ನಾನೇ ಕೊಡ್ತೀನಿ ಬಾ, ನನಗೂ ಯಾಕೆಂದ್ರೆ ನನಗೂ ಸ್ಟಾಫ್ ಬೇಕಾಗಿದೆ. ಸೊ ಆದ್ರಿಂದ ಇವಾಗ ಇವಳು ಇದ್ರೆ ನನಗೂ ನಾನೇ ಇರೋಷ್ಟು ಒಂಥರ ಧೈರ್ಯ ಥರ ಫೀಲ್ ಇರುತ್ತೆ. ನಾನು ಹೊರಗಡೆ ಕೆಲಸಗಳೆಲ್ಲ ಮಾಡ್ಕೋಬೋದು ಅಂಡ್ ಯೂಟ್ಯೂಬ್ ವ್ಲಾಗ್ಸ್ಗಳು ಕೂಡ ನಾನು ಆರಾಮಾಗಿ ಮಾಡ್ಬೋದು. ನನಗೂ ಅಷ್ಟು ಟೆನ್ಷನ್ ಇರಲ್ಲ. ಇನ್ನು ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮವರು, ನಮ್ಮ ಸಂಬಂಧಿಕರು ಇಲ್ಲಿ ನಮ್ಮವರು ಅನ್ನೋರು ಇಲ್ಲಿದ್ದಾರೆ ಅನ್ನೋದು ನಮ್ಗೊಂಥರ ಧೈರ್ಯ. ಅವಳಿಗೂ ಅಷ್ಟೇನೆ, ಅವಳಿಗೂ ಯಾರಿಲ್ಲ, ಅಪ್ಪ ಅಮ್ಮ ಬಿಟ್ಟರೆ ಅವಳಿಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರಿಲ್ಲ, ಅವ್ರ ಅಪ್ಪ ಅಮ್ಮಗಳು ಒಬ್ಳೇ ಮಗಳು. ಸೊ ಆದ್ರಿಂದ ಅವಳಿಗೂ ಒಂಥರ ಧೈರ್ಯ ಇರುತ್ತೆ.
ಮಕ್ಳಿಗೂ ಕೂಡ ಒಂಥರ ಬೇರೆ. ಮಕ್ಳಿಗೆ ಸೋಮಣ್ಣ ಅಂದರೆ ತುಂಬ ಇಷ್ಟ. ಈ ಎಸ್ಪೆಷಲಿ ಧನುಗಿದಾನಲ್ಲ ಎರಡನೇ ಅವನಿಗೆ, ನಿಮ್ಮಪ್ಪನ ಹೆಸರೇನು ಅಂದರೆ ಅವ್ರ ಅಪ್ಪನ ಹೆಸರು ಹೇಳಲ್ಲ, ಸೋಮಣ್ಣನ ಹೆಸರು ಹೇಳ್ತಾನೆ. ಸೋಮಣ್ಣ ನಮ್ಮಪ್ಪ ಅಂತ ಹೇಳ್ತಾನೆ. ಹಂಗೆ ಅವನಿಗೂ ಇಷ್ಟ. ಸೊ ಒಂದು ಬಾಂಡಿಂಗ್ ಚೆನ್ನಾಗಿರುತ್ತೆ, ಖುಷಿಮನು ಚೆನ್ನಾಗಿರ್ತಾಳೆ, ಎಲ್ಲರ ಜೊತೆ ಚೆನ್ನಾಗಿರ್ತಾಳೆ ಅಂದ್ಬಿಟ್ಟು ಈ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಸೊ ಬನ್ನಿ, ಇವಾಗ ಹೋಗಿ ಹಂಗೆ ಒಂದು ಮನೆ ರಕ್ಷಿತ್ ನೋಡ್ಕೊಂಡು ಬಂದಿದ್ನಂತೆ, ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ವಿ. ಮಳೆ ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು ಬೆಳಗ್ಗೆಯಿಂದನೂ. ಸೊ ಅದೊಂದು ಬೇರೆ. ಏನಮ್ಮ, ಏನಾಯ್ತು? ಅದಕ್ಕೆ ಮಳೆನೂ ಕೂಡ ಇವಾಗಲೂ ಮೋಡ ಮುಚ್ಕೊಂಡಂಗಿದೆ, ಒಂದೊಂದು ಏರಿಯಾದಲ್ಲಿ ಮಳೆ ಬರ್ತಾ ಇದೆ. ಮಳೆನಾ? ಏನು ಮಣ್ಣ ನೋಡಿ ಕೇಳು. ಆದ್ರಿಂದ ಇವಾಗ ಹೋಗ್ತಾ ಇದೀವಿ ಗೈಸ್. ಸರಿ, ಹೋಗ್ಬಿಟ್ಟು ಹಾಗೆ ನಿಮಗೂ ನೋಡೋಣ, ಆ ಮನೆ ತೋರಿಸ್ತೀನಿ ಹೇಗಿದೆ ಏನು ಎತ್ತ ಅನ್ನೋದನ್ನ ಹೇಳ್ತೀನಿ. ಯಾಕೆಂದ್ರೆ ಬಾಡಿಗೆನೂ ಕೂಡ ಹೆವಿ ಬೇಡ ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಗಂಡ ಹೆಂಡತಿ ಮಗು ಇರೋದ್ರಿಂದ ತುಂಬ ಹೆವಿನೂ ಬಾಡಿಗೆ ಬೇಡ. ಯಾಕಂದ್ರೆ ಅಲ್ಲಿ ಇದ್ದಿದ್ದಲ್ಲ, ಸ್ವಂತ ಮನೇಲಿ ಇದ್ದೀವಾಗ ಈ ಕಡೆ ರೆಂಟಿಗೆ ಬರ್ತಾ ಇರೋದು ಅಂತಂದ್ರೂ ಸಡನ್ನಾಗಿ ಜಾಸ್ತಿ ಜಾಸ್ತಿ ರೆಂಟೆಲ್ಲ ಕೊಡೋಕ್ಕಾಗಲ್ಲ. ರೆಂಟ್ ಎಷ್ಟು ಹೇಳ್ತಾರೆ ಏನು ಎತ್ತ ಅಂತ ನೋಡಿಕೊಂಡು ಹಾಗೇನೆ ನಿಜ ನೋಡ್ಕೊಂಡು ಬರೋಣ ಅಂತ. ಸೊ ಬನ್ನಿ ಹೊರಡುವ. ಹೊರಡೋಣ ಅನ್ನೋಷ್ಟರಲ್ಲಿ ಮಳೆ ಬೇರೆ ಶುರು ಆಗೋಯ್ತು. ಸೊ ಆದ್ದರಿಂದ ಇವಾಗ ಇಲ್ಲಿ ಮಳೆ, ಅದಕ್ಕೆ ಹೋಗೋಕ್ಕಾಗಲ್ಲ. ಸ್ವಲ್ಪ ಹೊತ್ತು ಹಂಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಹೊರಡೋಣ ಅಂತ. ನಮ್ಮ ಸುಬಕ್ಕ ಏನೋ ಇಲ್ಲಿ ಹಾಂ ಅದರಲ್ಲಿ I love you ಅಮ್ಮ ಮಾಡ್ತೈತೆ ನಮ್ಮ ಮಗು. <laughs> I I ಮುರಿದೋಗುತ್ತೆ ಸುಬಾ. ಹೇಳಮ್ಮ, I love you ಅಮ್ಮ ಹೇಳಮ್ಮ. ಇಲ್ಲಿ ನೋಡ್ಕೊಂಡು ಹೇಳ್ಬೇಕು, ಇಲ್ಲಿ ನೋಡ್ಕೊಂಡು ಹೇಳ್ಬೇಕು, ಇಲ್ಲಿ ನೋಡ್ಕೊಂಡು ಹೇಳ್ಬೇಕು. ಅಮ್ಮ ಅಮ್ಮ ಅಯ್ಯೋ ನನ್ನ ಬಂಗಾರ ನೀನು ಹಿಂಗೆ ಪಟಾಯಿಸ್ಕೊಂಡ್ಬಿಡ್ತೀಯ ಬಿಡು. ರಕ್ಷಿತ್ ಹಿಂಗೆ ಪಟಾಯಿಸ್ಕೊಂಡಿದ್ದಿದ್ರೆ ಅವ್ನು ಹೊಡ್ತಾನೆ ತಿಂತಿರ್ಲಿಲ್ಲ ಚಿಕ್ಕ ಪಾಪು ಇರಬೇಕಾದ್ರೆ, ಗೊತ್ತಾ? ಓಕೆ, ಇವಾಗ ಬಂದು ಕಾಫಿಗೆ ಇಟ್ಟಿದ್ದೀನಿ, ದೀಪ ಹಚ್ಚಿದಾಯಿತು. ಸೊ ಕಾಫಿಗೆ ಇಟ್ಟಿದ್ದೆ, ಅಟ್ಲೀಸ್ಟು ನಾನು ರಮ್ಯಾ ಒಂಚೂರು ಕಾಫಿ ಕುಡಿಯೋಣ. ಉಕ್ಕೋಯ್ತಾ ಹೆಂಗೆ? ಇಲ್ಲ, ಇರಿ ಬೆಲ್ಲ ಹಾಕೋಣ. ಬೆಲ್ಲ ತೆಗಿ ಪೌಡರ್. ಚಳಿ ಚಳಿಗೆ ಒಂದು ಸ್ವಲ್ಪ ಕಾಫಿ ಕುಡಿಯೋಣ ಅಂತ, ಬೆಳಗ್ಗೆಯಿಂದ ಕಾಫಿನೇ ಕುಡ್ದಿಲ್ಲ ನಾನು.
ಗ್ಲಾಸ್.
ಹಾಂ, ಇಲ್ಲ ಅದಕ್ಕೆ ಹಾಕು, ಅದಕ್ಕೆ ಹಾಕು. ಆಫ್ ಮಾಡ್ತೀನಿ ಗ್ಯಾಸ್, ಆಫ್ ಹಾಕು, ಫುಲ್ ಹಾಕು. ಹಾಂ ಸಾಕು, ಚೂರು ಸಪ್ಪೆ ಬಂದ್ಬಿಡುತ್ತೆ ತುಂಬ. ಸಾಕು. ಓಕೆ, ಇದು ಗ್ಯಾಸು ಹಾಂ ಆಫ್ ಮಾಡುವಾಗ ಬೆಲ್ಲ ಹಾಕಿ ಇದು ಮಾಡಬೇಕು. ಸೊ ಇವಾಗ ಒಂದು ಸ್ವಲ್ಪ ಬಿಸಿ ಬಿಸಿ ಕಾಫಿ ಕುಡಿದು ಆಮೇಲೆ ಹೊರಡೋದು. ನಾನು ಇವತ್ತು ಏನು ಮಾಡಿದ್ದೆ ಅಂತಂದರೆ ವಾಂಗಿಬಾತ್ ಮಾಡಿದ್ದೆ. ಇಲ್ಲಿ ವಾಂಗಿಬಾತ್ ಗೊಜ್ಜು, ಈ ವಾಂಗಿಬಾತು ಗೊಜ್ಜು ರೆಡಿ ಇದೆ. ತೆಗೆದು ಬಾಣಲಿ ಮಾಡಿದ್ದೆ. ಬೀನ್ಸು, ಕ್ಯಾರೆಟು ಮತ್ತು ಬದನೆಕಾಯಿ ಎಲ್ಲ ಹಾಕಿ ಮಾಡಿಟ್ಟಿದ್ದೆ, ಬಾಕ್ಸಿಗೆ ತೆಗ್ದಿಟ್ಟಿದ್ದೀನಿ. ರಕ್ಷಿತ್ ಫೇವ್ರೇಟ್ ಇದು. ಅದೇನಿಲ್ಲ, ಫ್ರಿಡ್ಜಲ್ಲಿದ್ದರೆ ಅವ್ನು ಬೇಕಂದಾಗೆಲ್ಲ ರೈಸ್ ಮಾಡಿಕೊಂಡು ಕಲ್ಸ್ಕೊಂಡು ತಿಂತಾ ಇರ್ತಾನೆ. ಅವನದು ಊಟದ ಚಿಂತೆ ಇರಲ್ಲ, ನನಗೆ ವಾಂಗಿಬಾತ್ ಗೊಜ್ಜಿದ್ರೆ. ಸೊ ಆದ್ದರಿಂದ ಅದಾಗಿದೆ. ರೈಸ್ ಇದೆ, ಹಾಲು ಬಿಸಿ ಮಾಡಿಟ್ಟಿದ್ದೀನಿ, ಕಾಫಿ ಅದು ಇದು ಮಾಡಿ ಅದು ಎಪ್ಪಾಕಿದ್ದೀನಿ ಹಂಗೆ ಹೊರಗಡೆ ಏನಾದ್ರು ಮುಚ್ಚಿಬಿಟ್ಟು ಇಟ್ಬಿಡು ರಮ್ಯಾ. ಹಾಂ, ಎಪ್ಪಾಕ್ದೆ. ಹಾಲಿತ್ತು ಇವಾಗ, ಅದಕ್ಕೆ ಅದಕ್ಕೆ ಹೆಪ್ಪಾಕ್ಬಿಟ್ಟೆ. ಮೊಸರು ಮಾಡೋಕ್ಕೆ ಇದು ಮಾಡಿದ್ದೀನಿ. ಖುಷಿಮಾ, ಕ್ಲೋಸ್ ಮಾಡು, ಕ್ಲೋಸ್ ಮಾಡು ಡೋರು. ಇಲ್ಲಿ ಕ್ಲೋಸ್ ಹಾಗೆ. ಸೊ ನೋಡಿ, ಎಲೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇದಕ್ಕೆ ನಾನು ಕೊಡಲ್ಲ ಇವಳಿಗೆ. ಅದೆಲ್ಲಿ ಕಂಡುಬಿಡ್ತೋ ಎತ್ತಿಟ್ಕೊಂಡ್ಬಿಡ್ತು ಸುಬಕ್ಕ. ಅಮ್ಮ ಬಾಯ್ಲಿ ನಿಮಗೆ ತೋರಿಸು. ಇಲ್ಲಿ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಹೇಳಿ ಗೈಸ್. ಇಲ್ಲಿ ರ್ಯಾಷಸ್ ಹಬ್ಬ ಹೋಗಿದೆಯಲ್ಲ ತೋರಿಸು, ಹಬ್ಬ ಹೋಗಿದೆಯಲ್ಲ ತೋರಿಸು. ಹಿಂಗೆ ಕೈ ಎತ್ತು. ಇಲ್ಲ, ಕಡಿಮೆ ಆಗಿದೆ. ಅದೇ ರ್ಯಾಷಸ್ ಕ್ರೀಮ್ ಹಚ್ಚಿದೆ. ನಾನೇನು ಮಾಡಿದೆ ಅಂದರೆ ಡೈಪರ್ದು ರ್ಯಾಷಸ್ ಕ್ರೀಮ್ ಇತ್ತಲ್ಲ, ಅದನ್ನೇ ಇವಾಗ ಹಚ್ಚಿದೆ. ಸೊ ಆದ್ದರಿಂದ ಇವಾಗ ಕಡಿಮೆ ಆಗಿದೆ, ಪರವಾಗಿಲ್ಲ. ಫುಲ್ಲು ಒಂಥರ ಸೆಕೆಗುಳ್ಳೆ ಥರನೇ ಅದಾಗಿದ್ದು, ಮೇ ಬಿ ಅಂಡರ್ ಆರ್ಮ್ಸ್ ಹತ್ರ. ನಿನ್ನೆ ಸ್ವಲ್ಪ ಕಾಣಿಸ್ಕೊಂಡಿತ್ತು. ಇವಳು ಸೊಳ್ಳೆ ಕಚ್ಚಿತು, ಸೊಳ್ಳೆ ಕಚ್ಚಿತು, ಸೊಳ್ಳೆ ಕಚ್ಚಿ, ಸೊಳ್ಳೆ ಕಚ್ಚಿ ಅಂತಿದ್ಲು. ರಕ್ಷಿತ್ ಹೇಳಿದೆ ಏನೋ ಬೆವರಿಗಿರುತ್ತೆ ಅಂದ್ಕೊಂಡು ಬೆಳಗ್ಗೆ ಎದ್ದೇಳೋಷ್ಟಕ್ಕೆ ಜಾಸ್ತಿ ಆಗಿತ್ತು. ಅಂದರೆ ರ್ಯಾಷಸ್ ಸ್ವಲ್ಪ ಒಂದಿಷ್ಟಾಗಲ ಜಾಸ್ತಿ ಆಗಿತ್ತು. ನಾನು ಆಮೇಲೆ ಸೋಮಿದವರು ಡೈಪರ್ ರ್ಯಾಷಸ್ ಕ್ರೀಮ್ ಹಚ್ಬಿಡು ನಿಖಿತಾ ಅಂತ ಹೇಳಿದ್ರು. ಸರಿ, ಅದನ್ನು ಹಚ್ಚಿ ಹಂಗೆ ಸ್ನಾನ ಮಾಡಿಸಿ ಹಚ್ಬಿಟ್ಟು ಹಂಗೆ ಮಲಗಿಸಿದ್ದೆ. ಆಮೇಲೆ ಇವಾಗ ಕಡಿಮೆ ಆಯ್ತು. ಇಲ್ಲಾಂದರೆ ಡಾಕ್ಟ್ರ್ ತಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೆ. ಅಮ್ಮ ಡಾಕ್ಟ್ರು, ಅಮ್ಮ ಡಾಕ್ಟ್ರು ಅಂತ ಹೇಳ್ತಾನೆ ಇದ್ಲು. ಅವಳಿಗೆ ಡಾಕ್ಟ್ರ್ ಹತ್ರ ಹೋಗ್ಬೇಕು ಅಂತಂದರೆ ಫುಲ್ ಖುಷಿ. ರಕ್ಷಿತ್ಗೂ ಅಷ್ಟೇ, ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಅವ್ನಿಗೆ ಒಂಥರ ಖುಷಿ. ಇವಳು ಹಂಗೆ ಆಡ್ತಾಳೆ. ಸುಬಕ, ಕಿತ್ತಾಕಿದ್ರೆ ಏಟ್ ಕೊಡ್ತೀನಿ, ಮತ್ತೆ ಎತ್ಕೊಂಡು ಹೋಗೋಳ. ಇಲ್ಲೊಂದು ಲೀಫ್ ಕಿತ್ತಾಕೊಳ್ಳಲ್ಲ, ಹ್ಞೂ ತೊಳೆಯೋಕ್ಕಾಗ್ಬಿಟ್ಟು. ಸೊ ಓಕೆ ಗೈಸ್, ಇವಾಗ ಸ್ವಲ್ಪ ಕಾಫಿ ಕುಡಿದು ಆಮೇಲೆ ಹೊರಡೋದು. ಮನೆ ನೋಡೋದ್ರ ಕಡೆ ಹಾಗೆ ಮಳೆ ಬರ್ತಿರೋದಕ್ಕೆ ಸ್ಟಾಪ್ ಆಯ್ತು, ಇಲ್ಲಾಂದರೆ ಇಷ್ಟೊತ್ತು ಹೋಗಿರ್ತಿದ್ವಿ ಅಲ್ಲಿಗೆ. ಶಾಪ್ ಹತ್ರ ಹೋಗ್ಬೇಕು ಫಸ್ಟು, ಶಾಪ್ ಹತ್ರ ಹೋಗಿ ಆಮೇಲೆ ಅಲ್ಲಿ ಮನೆ ಹತ್ರ ನೋಡೋದಕ್ಕೆ ಹೋಗ್ತೀವಿ. ಇವತ್ತು ಕರ್ಕೊಂಡು ಹೋಗೋದು ಲೇಟ್ ಆಯ್ತಲ್ಲಿ. ಬಲೂನ್ ಇಲ್ದಲೇ ಹೋಗಲ್ಲ, ಎಲ್ಲ ಡಾಲ್ ಯಾವ್ದಾದ್ರು ಟಾಯ್ಸ್ ಇಲ್ದಲೇ ಹೋಗಲ್ಲ. <laughs> ಸುಬ್ಬಕ್ಕ, ಚೆನ್ನಾಗೈತೆ ಕ್ಲೈಮೇಟ್ ಆಫ್ಟರ್ ಲಾಂಗ್ ಟೈಮಲ್ಲಿ. ಎಷ್ಟು ಚೆಂದ ಕಾಣಿಸ್ತೈತೆ, ಬಿಸಿಲಿಲ್ಲ ಏನಿಲ್ಲ, ಸೂಪರ್ ಸೂಪರ್ ನಂಗೆ ಹಿಂಗಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಹೊರಗಡೆ ಎಲ್ಲರೂ ಹೋಗ್ಬೇಕು ಅಂತಂದಾಗ ಕಷ್ಟ ಅಷ್ಟೇ. ಅಯ್ಯೋ, ಗಾಡಿ ಕಿತ್ತಂದ ಇಲ್ವಾ ಅಲ್ವಾ? ಸೊ ಕ್ಯೂಟ್. ನನ್ನ ಮಗಳು ಹಿಂಗೆ ಯಾವಾಗ ಬೆಳೀತಾಳು? ಖುಷಿ ನಿಂಗೆ ಬರ್ಬೋದಲ್ವಾ ಮೇ ಬಿ? ಇಷ್ಟ ಹೈಟ್, ಇನ್ನೂ ಹೈಟ್ ಬರ್ತಾಳೆ.
ಅವರ ಅಪ್ಪನ ಉದ್ದ ಇದ್ರಲ್ಲ.
ಅದೇ ಬರ್ತಾಳೆ. ನನ್ನ ರಕ್ಷಿತ್ ಆದ್ರೆ ಹುಡುಗಿ ಆಗಿದ್ದಿದ್ರೆ ನನ್ನ ಸಮಕ್ಕೆ ಹಿಂಗೆ ಚೆನ್ನಾಗಿರ್ತಿತ್ತು. ಅಮ್ಮ ಮಗಳು ಕ್ಯೂಟ್ ಆಗಿದ್ದಾಳೆ. ಹೆಸರೇ ಕೇಳಿಲ್ಲ.
ಪುಣ್ಯ, ಸಾರಿ ಪುಣ್ಯ, ಹೇಳಿದ್ದೆ. ಮನೆ ಖಾಲಿ ಇದೆ ಅಂತ ಹೇಳಿ ನೋಡಿದ್ವಿ. ಸೊ ಮಧ್ಯಾಹ್ನ ಬಂದ್ವಿ. ಮಧ್ಯಾಹ್ನ ಏನೋ ಮಲಗಿದ್ದೀವಿ, ಮಳೆ ಅಲ್ವಾ, ಸೊ ಮಲಗಿದ್ದೀವಿ ಅಂದರು ಅಂಕಲ್ಲು. ಅದಕ್ಕೆ ಇವಾಗ ಇನ್ನೊಂದು ಸರಿ ಬಂದಿದ್ದೀವಿ. ಟುಲೆಟ್ ಬೋರ್ಡ್ ಹಾಕಿದ್ದಾರೆ, ನೋಡಬೇಕು ಮನೆ ಹೆಂಗಿದೆ ಏನು ಎತ್ತ ಅಂತ ನೋಡಬೇಕು. ಅವ್ರು ಇವಾಗ ಮತ್ತೆ ಹೊರಗಡೆ ಹೋಗಿದ್ದಾರಂತೆ. ಅದಕ್ಕೆ ನೋಡ್ಕೊಂಡು ನಿಂತಿದ್ದೀವಿ, ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ಕೊಂಡು ನಿಂತಿದ್ದೀವಿ ನಾವು. ರಮ್ಯಾ ಬರ್ತಾ ಇದ್ದಾರಾ? ಬರ್ತಾ ಇದ್ದಾರಾ? ಸರಿ, ನೋಡುವ. ಓಕೆ ಫ್ರೆಂಡ್ಸ್, ಇವಾಗ ರಮ್ಯಾ ಮನೆಗೆ ಹೋದ್ಲು. ಮನೆ ನೋಡ್ಕೊಂಡು ಬಂದ್ವಿ. ಸೆಕೆಂಡ್ ಫ್ಲೋರ್ ಅನ್ನೋದು ಒಂದು ಇದು ಡ್ರಾಬ್ಯಾಕ್. ನೋಡುವ, ಇನ್ನು ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಇವಾಗ ಮನೆಗೆ ಹೊರಡೋ ಟೈಮ್. ಯಾಕೆಂದರೆ ಇದು ರಮ್ಯಾ ಮನೆಗೆ ಹೋದ್ಲು. ಇವತ್ತು ಅವ್ರ ಮನೆಗೆ ಹೋಗಲಿಲ್ಲ, ಇದ್ದು ಹೋಗು ಅಂತ ಹೇಳಿದ್ವಿ. ನೋಡೋಣ, ನಾಳೆನೂ ಒಂದಷ್ಟು ಮನೆಗಳನ್ನ ನೋಡಿ ಇದು ಮಾಡಿದ್ರಾಗುತ್ತೆ ಅಂತ ಹೇಳಿ ಇನ್ನು ಹೊರಡ್ಬೇಕು. ಕುಷ್ಮ ಬಂದಿದ್ಲು, ನಾನು ಅದೆಲ್ಲ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಕುಷ್ಮ ಬಂದಿದ್ಲು. ಆ್ಯಂಡ್ ಇನ್ನೊಂದು ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರು. ಅವ್ರು ಬಂದು ಪಾಪ ಫ್ರೂಟ್ಸ್ ಎಲ್ಲ ತಂದಿದ್ರು. ನಂಗೆ ಅವಳು ಪುಣ್ಯ ತುಂಬ ಇಷ್ಟ ಆದ್ಲು. ಎಷ್ಟು ಕ್ಯೂಟಾಗಿದ್ದಾಳೆ ಗೊತ್ತಾ? ಇವಾಗ 8th standard ಅಂತೆ, ತುಂಬ ಚೆನ್ನಾಗಿದ್ದಾಳೆ. ಉಡುಪಿ ಸೈಡ್ ಅವರಂತೆ, ಎಲೆಕ್ಟ್ರಾನಿಕ್ ಸಿಟಿನಲ್ಲಿದ್ದಾರೆ ಅಂತ ಹೇಳಿದ್ರು. ಖುಷಿ ಆಯಿತು. ಇನ್ನು ಟೈಮ್ ಬಂದು ಇವಾಗ 8 ಗಂಟೆ, ಶಾಪ್ ಕಡೆಗೆ ಹೊರಡಬೇಕು. ಇವತ್ತು ನಮ್ಮ ಸುಧಾ ಮೇಡಮ್ ತುಂಬ ಅವಸರದಲ್ಲಿದ್ದಾಳೆ ಮನೆಗೆ ಹೋಗೋದಕ್ಕೆ. ಹೌದಾ? ನೋಡಿ, ಹೌದಾ?
ನಮ್ಮ ಮನೆಯವರು ಸ್ವಲ್ಪ ಬೇಗ ಬಾ.
ಅದಕ್ಕೋಸ್ಕರ ಇನ್ಮೇಲೆ ಬೆಳಗ್ಗೆ ಬೇಗ ಬರ್ತಾರೆ, ಬೇಗ ಹೋಗ್ತಾರೆ, ಕರೆಕ್ಟ್ ಟೈಮಿಂಗ್ ಹೋಗ್ತಾರೆ, ಆಯ್ತಾ? 10:30 ಅಷ್ಟರಲ್ಲಿ ಇಲ್ಲಿರಬೇಕು, ಓಕೆ? ಹಾಂ, ಬರೋದು 10:45ಅಂತೆ, ಹೊರಡೋದು 8 ಗಂಟೆ ಅಷ್ಟಕ್ಕೆ. ಅವ್ರ ಮನೆಯವ್ರು ಬೈತಾರಂತೆ.
ಕತ್ಲಲ್ವಾ ನಿಖಿತಾ?
ಇಲ್ಲ, ಇವಾಗ ಕತ್ಲು ಲೇಟು, 7 ಗಂಟೆ ಕತ್ಲಾಗೋದು.
7 ಗಂಟೆಗೆ.
ಓಕೆ, ಸೊ ಬನ್ನಿ ಮನೆ ಒಳಗೆ. ಖುಷಿಮಾ ಆಟ ಆಡ್ಸ್ಕೊಂಡು ರಮ್ಯಾ ಕೂತ್ಕೊಂಡಿದ್ದು. ಸೋಮ್ ಬ್ಯಾಡ್ಮಿಂಟನ್ಗೆ ಹೋಗೋರೆ. ಸೊ ಆದ್ರಿಂದ ಸೊ ಮನೆ ಕಡೆಗೆ ಓಡುವ. ಎಸ್, ಇವಾಗ ಮನೆಗೆ ಬಂದು, ಹಾಂ, ಬರ್ತಾ ಒಂದ ಹಂಗೆ ತರಕಾರಿ ಎಲ್ಲ ತೊಗೊಂಡು ಬಂದೆ. ತರಕಾರಿ ಸ್ವಲ್ಪ ಖಾಲಿಯಾಗಿತ್ತು. ಅಪ್ಪ, ನಂಗೆ ಬಸ್ಸಾರು ತಿನ್ಬೇಕಂತ ಅನಿಸ್ತಾಯಿತ್ತು. ಸೊಪ್ಪು ತಗೊಬರೋಣ ಅಂತ ಹೋದೆ. ಎಳೆ ಮಗು ಅಳ್ತಾ ಇದೆ, ಮುದ್ದು ಮಗು ಅಳ್ತಾ ಇದೆ. ಅಲ್ಲಂಗೆ ಮಾಡಬಾರ್ದು. ಏ, ಅದು ಹಿಂಗೆ ಮಾಡ್ಕೋತಾಳೆ. ಏ ಸುಬಕ್ಕ. ಓಕೆ, ಏನು ಹಾಗೆ ಕುಕುಂಬರು ಅದೆಲ್ಲ ತಂದೆ, ಕಟ್ ಮಾಡಿಕೊಟ್ಟೆ ಖುಷಿ ಮಾಗೆ, ತಿಂದ್ಲು. ಇಲ್ಲಿ ಈ ಥರ ಕಟ್ ಮಾಡಿಬಿಟ್ಟು ಕೊಟ್ಬಿಟ್ರೆ ಒಂಚೂರು ತಿಂತಾ ಇರ್ತಾಳೆ. ಇನ್ನು ಸೌತೆಕಾಯಿ ಮತ್ತು ಬದನೆಕಾಯಿ ವಾಂಗಿಬಾತ್ ಮಾಡಿದ್ದೆ. ಆದರೆ ಬದನೆಕಾಯಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಎಳೇ ಬದನೆಕಾಯಿ. ಇಲ್ಲಿ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ ಗೈಸ್, ಇಲ್ಲಿ ನೋಡಿ, ಸಣ್ಣ ಸಣ್ಣ ಬದನೆಕಾಯಿ, ಎಳೆ ಬದನೆಕಾಯಿ ಚೆನ್ನಾಗಿತ್ತು ಅದು. ಮೂಲಂಗಿ, ಟೊಮೊಟೊ ಬೇಕಾಯ್ತು ಮೇನ್, ಅದಕ್ಕೋಸ್ಕರ ಹೋದೆ. ಸೊ ಹಂಗೆ ಒಂದು ಸ್ವಲ್ಪ ಬಸ್ಸಾರು ತಿನ್ಬೇಕಂತ ಅನ್ಸ್ತು, ಸೊಪ್ಪಂತೂ ಸಿಗಲಿಲ್ಲ. ಅದಕ್ಕೆ ಹೀರೆಕಾಯಿ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ತಗೊಬಂದು ಇವಾಗ ಮಾಡ್ತಾಯಿದ್ದೀನಿ. ನಮ್ಮ ರಮ್ಯಾ ಏನೋ ಇಲ್ಲೇ, ಅದೇ ನಮ್ಮ ಬಾವ ಇರು, ಇನ್ನೇನು ಮತ್ತೆ ಯಾಕೆ ಬರಕ್ಕೆ ಹೋಗ್ತೀಯಾ ಅಂತ ಹೇಳಿದ್ರ. ಸೊ ಅದಕ್ಕೋಸ್ಕರ ರಮ್ಯನೂ ಇದ್ದಾಳೆ, ಇವಾಗ ಹೆಲ್ಪ್ ಮಾಡ್ತಾ ಇದ್ದಾಳೆ ರಮ್ಯನೂ. ಇಲ್ಲಿ ಹೀರೆಕಾಯಿ ಮತ್ತು ಬೇಳೆ, ಆಮೇಲೆ ಇದು ಚಪ್ರದವರೆಕಾಯಿ ಅದು. ಹಾಂ, ಇಲ್ಲ ಇಲ್ಲ, ಒಗ್ಗರಣೆ ಎಣ್ಣೆ ಹಾಕ್ತೀನಿ ಇರು. ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಇದು ಮಾಡಬೇಕು. ಆ ಕಡೆ ಬಸ್ಸಾರಿಗೆ ಒಗ್ಗರಣೆ ಮಾಡ್ತಾ ಇರೋದು. ರುಬ್ಬಿ ಎಲ್ಲ ಆಯಿತು. ಇವಾಗ ಬಿಸಿ ಬಿಸಿ ಹೀರೆಕಾಯಿ, ಏನು ಚಪ್ರದವರೆಕಾಯಿ ಸ್ವಲ್ಪ ಬಲ್ತಿತ್ತು, ಅದ್ರ ಕಾಳು ಎಲ್ಲ ಹಾಕಿ ಮಿಕ್ಸಿ ಕೂಗಿಸ್ದೆ. ಇದಾಯಿತು. ಇನ್ನು ಅನ್ನ ಮಾಡಿ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಬಿಡಿಸೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀವಿ, ಈಗ ಎತ್ತಿಡಬೇಕು. ಹಾಂ ಹಾಂ, ಎಂತ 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 ಏನದು? ಹೀಗೆ ಗೈಸ್ ಆಯಿತು. ಬೆಲ್ಲ ಎಲ್ಲ ಕೊಡಲ್ಲ ಖುಷಿಮಾ ನಾನು, ಬೆಲ್ಲ ಬೇಕಂತೆ. ಇದೆ ಅಲ್ಲೋಡಲಿ ಲಾಲಿಪಾಪು, ಲಾಲಿಪಾಪ್ ತಿಂತ ಇದ್ದಾಳೆ ಅಕ್ಕ. ಅಲ್ಲೋಡಲಿ, ಹೋಗು ಅಲ್ಲಿ ಕೂತ ಕೂತ್ಕೋ. ಏನು ಮಾಡೋದು, ನನ್ನ ಕಾಲು ಬೇರೆ ನೋವ್ತೈತೆ ಇವತ್ತು, ನನ್ನ ಮಗಳು ಬೇರೆ. ಇರಿ ಒಂದು ನಿಮಿಷ. ನಮ್ಮ ಸಬ್ಸ್ಕ್ರೈಬರ್ ಬಂದು, ಹಾಂ ಹಾಂ ಕೊಡ್ತೀನಿ, ಹಣ್ಣುಗಳು ತಂದಿದ್ರು, ಆ್ಯಪಲ್ ಮತ್ತು ದ್ರಾಕ್ಷಿ ತಂದು ಕೊಟ್ಟಿದ್ರು. So sweet subscriber Punya and Sumitra, thank you so much. ಖುಷಿಮಾಗೆ ಇವಾಗ ಫ್ರೂಟ್ ಕೊಟ್ಟಿದ್ದೀನಿ ನೋಡಿ, ದ್ರಾಕ್ಷಿ ತಿನ್ನೋದಕ್ಕೆ ಅಂತ ಕೊಟ್ಟಿದ್ದೀನಿ. ಅವಳಿಗೆ ದ್ರಾಕ್ಷಿ ಅಂದರೆ ಇಷ್ಟ. ಆ್ಯಂಡ್ ಪುಣ್ಯ, ಸುಮಿತ್ರ ಇವ್ರು ಮಾತ್ರ ಅಲ್ಲ, ಆಲ್ಮೋಸ್ಟ್ ನಮ್ಮ ವ್ಯೂವರ್ಸ್, ನಮ್ಮ ಸಬ್ಸ್ಕ್ರೈಬರ್ ಅಂತ ಯಾರು ತುಂಬ ಲಾಂಗ್ ಟೈಮಿಂದ ವ್ಲಾಗ್ಸ್ ಎಲ್ಲ ನೋಡ್ತಾ ಇರ್ತಾರೆ, ಅವ್ರು ಏನಂತಂದರೆ ಬರ್ತಾ ಸುಮಾರು ಜನ ಖಾಲಿ ಕೈಯಲ್ಲಿ ಬರೋದೇ ಇಲ್ಲ. ಎಲ್ಲರೂ ನಿಖಿತಾ ನಿಮಗೆ ಸ್ವೀಟ್ಸ್ ಇಷ್ಟ ಅಲ್ವಾ, ಅಂದರೆ ಕಾಜು ಬರ್ಫಿ ಇಷ್ಟ, ಖುಷಿಮಗು ಕಾಜು ಬರ್ಫಿ ಇಷ್ಟ, ಹಾಗೆ ಮಿಕ್ಸ್ಚರ್ ಅಂದರೆ ಇಷ್ಟ ಅಲ್ವಾ, ಅದ್ರ ಜೊತೆಗೆ ನಿಮಗೆ ಮಿಕ್ಸ್ಚರು ಈ ನೀನು ಮೈಸೂರು ಪಾಕ್ ಜೊತೆ ಎಲ್ಲ ಎಲ್ಲ ತಿನ್ನೋಕೆ ಇಷ್ಟ ಅಲ್ವಾ ಅಂತೆಲ್ಲ ಎಷ್ಟೊಂದು ಜನ ಆಲ್ಮೋಸ್ಟ್ ಖಾಲಿ ಕೈಯಲ್ಲಿ ಬರಲ್ಲ. ಎಲ್ಲರೂ ಏನಾದ್ರು ಸ್ವೀಟ್ಸು, ಹಣ್ಣು ಇಲ್ಲ ಖುಷಿಮಗೆ ಚಾಕ್ಲೇಟು ಈ ಥರ ತರ್ತೀರಾ. Thank you so much ಎಲ್ರಿಗೂ. ಎಷ್ಟು ಪ್ರೀತಿ ಇಟ್ಟಿದ್ದೀರಲ್ಲ ನೀವು, thank you, thank you so much. Okay, ಇವಾಗ ಅದು ಹೇಳಿರಲಿಲ್ಲ ನಾನು, ನೋಡಿರ್ತೀರ ಕೆಲವೊಂದು ಬ್ಲಾಗ್ಗಳಲ್ಲಿ. ರೀಸೆಂಟಾಗಿ ನಾನು ಬ್ಲಾಗ್ ಮಾಡೋದು ಸ್ಟಾಪ್ ಮಾಡಿದಾಗಲಿಂದ ನಾನು ಹೇಳೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇದೊಂದು ವಿಚಾರನ ಶೇರ್ ಮಾಡಿಕೊಂಡೆ ಅಷ್ಟೇ. ನೆನ್ನೆನೆ ಏನಂತಂದರೆ ಅವ್ರು ಬರೋದೇ ಹೆಚ್ಚು, ಅಷ್ಟಷ್ಟು ದೂರದಿಂದ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದವರು, ಅಷ್ಟಷ್ಟು ದೂರದಿಂದ ಅವರೆಲ್ಲ ನಿಖಿತವ್ರನ್ನ ಮೀಟ್ ಮಾಡಬೇಕು, ಅವ್ರ ಹತ್ರ ಸ್ಯಾರಿ ತೊಗೋಬೇಕು ಅಂತ ಬರೋದೇ ಹೆಚ್ಚು. ಅದರಲ್ಲಿ ಇವಾಗ ಖಾಲಿ ಕೈಲಿ ಹೋಗೋದು ಹೆಂಗೆ ಅಂತ ಸ್ವೀಟ್ಸು ಮತ್ತು ಫ್ರೂಟ್ಸ್ ಇಟ್ಕೊಂಡು ಬರ್ತಾರಲ್ಲ, ಅದು ಇನ್ನೂ ನನಗೆ ಒಂಥರ ಭಾರವಾದ, ತುಂಬ ಏನಂತಾರೆ, ಬರೀ ಪ್ರೀತಿ ಭಾರವಾದ ಪ್ರೀತಿ ಅಂತ ನನ್ನ ಅನಿಸಿಕೆನಲ್ಲಿ. ಸೊ ಒಂಥರ ಖುಷಿ ಅಂತ ಅನಿಸುತ್ತೆ ಗೈಸ್. ಓಕೆ, ಇವಾಗ ಅಡುಗೆ ಎಲ್ಲ ಆಯಿತು, ಅನ್ನನೂ ಆಯಿತು, ಮುದ್ದೆ ಮಾಡಬೇಕು ಇವಾಗ. ಲೈಟಾಗಿ ಒಂದು ಸ್ವಲ್ಪ ಮುದ್ದೆ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಬೆಳಗ್ಗೆನೂ ವಾಂಗಿ ಬಾತ್ ತಿಂದೆ, ಬೆಳಗ್ಗೆ ಇಲ್ಲ ಉದ್ದಿಟ್ಟು ತಿಂದೆ, ಉದ್ದಿಟ್ಟು ಮಾಡ್ಕೊಂಡು ತಿಂದೆ. ಆ ಪಲ್ಯದು ತಿರುಗ್ಬಿಟ್ಟು ಆಫ್ ಮಾಡಿಬಿಡಿ ರಮ್ಯಾ.
ಆಫ್ ಮಾಡ್ತೀನಿ ಬಿಡಿಲ್ಲ ಅಂದರೆ ಆಫ್ ಮಾಡ್ತೀನಿ ಬಿಡು, ಆಫ್ ಮಾಡ್ತೀನಿ ಬಿಡು, ತಿರುಗ್ತೀನಿ ಬಿಡು. ತಳ ಹಿಡ್ಬಿಟ್ಟೈತಿ ನೋಡಿ ಇಲ್ಲಿ. ಮತ್ತೆ ಬಿಟ್ಟಿದ್ದಾಳೆ ನಮ್ಮಕ್ಕೆ ರಮ್ಯಾ. ಆ ಕಡೆ ನೋಡಲಿಲ್ಲ. ಸಹಕಾರ ಸಾರ್ ನಾನೇ ಒಗ್ಗರಣೆ ಮಾಡ್ತೀನಿ ಬಿಡಕ್ಕ ಅಂತ ಹೇಳಿದ್ಲು, ವಿಡಿಯೋ ಮಾಡ್ತಿದ್ನಲ್ಲ ಅಂತ. ಸೊ ಅದಕ್ಕೋಸ್ಕರ ರಶೀದ್ ಬಜ್ಜಿ ಗಿಜ್ಜಿ ಅಂತೆಲ್ಲ ಬಂದರೆ ನಿಮ್ಮ ಅಜ್ಜಿ ಸುಮ್ಮನೆ.
ಪ್ಲೀಸ್. ನನಗೆ ಲಾಸ್ಟ್ ಟೈಮ್ ನೀವು ಬರೀ ಮೂರೇ ಪೀಸ್ ಬಜ್ಜಿ ಕೊಟ್ಟಿದ್ದಮ್ಮ.
ಹೋಗ್ ನಿಮ್ಮ ಅಜ್ಜಿ. ಹೋಗಲ್ಲಿ ನಿಮ್ಮ ಅಜ್ಜಿ ಹತ್ರ ಮಾಡ್ಕೊಡ್ತಾರೆ.
ಅಮ್ಮ ಪ್ಲೀಸ್ ಅಮ್ಮ, ಹೊಟ್ಟೆ ತುಂಬ ಊಟ ತಿನ್ಬೇಕು ಪ್ಲೀಸ್.
ಇವಾಗಲೂ ಹೊಟ್ಟೆ ತುಂಬ ಪಲ್ಯ ಮಾಡಿದ್ದೀನಿ.
ಆಗಲ್ಲ ಮತ್ ಮಾಡಮ್ಮ ಪ್ಲೀಸ್ ಅಮ್ಮ.
ನೋಡಿ, ಹೊಟ್ಟೆ ತುಂಬಾ ತಿನ್ನಕ್ಕೆ ಸಾಕಾಗಲ್ವಾ ಗೈಸ್? ನೋಡಿ, ಬಸ್ಸಾರು ಮಾಡಿದೀನಿ ನೋಡಿ.
ಒಂದೇ ಒಂದು ಈರುಳ್ಳಿ ಚೂರಿ ಚೂರು ಮಾಡಿ.
ಬಸ್ಸಾರು ಮಾಡಿದೀನಿ, ಪಲ್ಯ ಮಾಡಿದೀನಿ. ಹೊಟ್ಟೆ ತುಂಬಾ ತಿನ್ನಕ್ಕೆ ಇನ್ನೇನ್ ಬೇಕು? ಆ? ಅಣ್ಣ ತಂಗಿಗೆ ಹೊಟ್ಟೆ ತುಂಬಾ ತಿನ್ನಕ್ಕೆ ಇನ್ನೇನ್ ಬೇಕು ಹೇಳ್ರಿ. ಆ ಏಯ್, ಹಿಂಗೆ ನೋಡಿ ಹೆಂಗ್ ಎಷ್ಟು ಇದು ಮಾಡ್ತಾನೆ ಗೊತ್ತಾ? ನನಗಂತೂ ಸತಾಯಿಸ್ತಾನೆ ಕೆಲವು ಟೈಮು. ಅವಾಗ ಏನು ಮಾಡ್ತೀನಿ, ಮಾತಾಡೋದು ಬಿಟ್ಬಿಡ್ತೀನಿ. ಅವಾಗ ಏನು ಕೇಳಂಗೂ ಇರಲ್ಲ, ಮಾಡಂಗೂ ಇರಲ್ಲ. ಅದೆಲ್ಲ ಯಾಕೆ ಫ್ಲ್ಯಾಶ್ ಲೈಟ್ ಎಲ್ಲ?
ನನ್ನ ಮಕ್ಕ ತೊಳ್ದಿಲ್ಲ.
ಓ, ಮಕ ತೊಳ್ದಿಲ್ಲ ಅಂತ ಹೇಳ್ಬಿಟ್ಟು ಹಿಂಗಂತೆ. ಸೊ ಇಷ್ಟ ಆಯಿತು ಗೈಸ್ ಟೋಟಲ್. ಅದೇ ಮನೆ ನೋಡಬೇಕು, ನೋಡುವ ಯಾವ್ದ್ಯಾವ್ದು ಸೆಟ್ ಆಗುತ್ತೆ. ನಾಳೆ ಒಂದಷ್ಟು ಮನೆಗಳು ಬಂದ್ವಿ. ಅದೇ ನಿಮ್ಮ ದೊಡ್ಡಪ್ಪ ಸೆಕೆಂಡ್ ಫ್ಲೋರಲ್ಲಿರೋದು ಬೇಡ ಅಂತ ಇದಾರಂತೆ. ನೋಡೋಣ, ನಾಳೆ ರಕ್ಷಿತ್ ಕರ್ಕೊಂಡೋಗಿ ಒಂದಷ್ಟು ಮನೆ ನೋಡು ಅಂತ ಹೇಳೋರಂತೆ. ನೋಡು.
ಬಜ್ಜಿ ಮಾಡ್ಬಿಡಿ ಹಂಗೆ.
ಹೋಗಲೇ.
ಅಮ್ಮ ಅಮ್ಮ, ಒಂದೇ ಒಂದು ಬಜ್ಜಿ ಅಮ್ಮ ಪ್ಲೀಸ್.
ಒಂದೇ ಒಂದ್ ಬಜ್ಜಿನಾ?
ಒಂದೇ ಒಂದು ಈರುಳ್ಳಿ ಬಜ್ಜಿ ಮಾಡ್ಬಿಡಮ್ಮ ಪ್ಲೀಸ್.
ರಮ್ಯಾ, ಪ್ಲೀಸ್ ಮಾಡ್ಕೊಡು, ಒಂದೇ ಒಂದು ಬಜ್ಜಿ ಅಂತೆ.
ಮಾಡ್ಕೊಡು.
ಓಕೆ ಗೈಸ್, ನಾನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
ಅವ್ರು ಸರಿಯಾರು ಅಂದ್ರು, ನೀವಾ ಛೀ.
ಹೌದಪ್ಪ, ಹಾಗೇನೆ. ನಾನು ಮಿಲಂದನು ಬಂದು ಕೇಳಿದ್ರೆ ನಾನು ಹಿಂಗೆ ಹೇಳೋದು ಅಲ್ವಾ? ಆಯ್ತು ಬಿಡಪ್ಪ, ಮಾಡ್ಕೊಡ್ತೀನಿ ಅಂತೀನಿ.
ಇವಾಗ ನಿಮ್ಮ ಮಗನ್ ತರ ನನ್ನ ಫೀಲ್ ಮಾಡ್ಬಿಡಿ, ನಾನು ಗೆಸ್ಟ್ ತರ ಫೀಲ್ ಮಾಡಿ ಇವಾಗ ಮಾಡ್ಕೊಡ್ತೀನಿ.
ಅಪ್ಪಿ ತಪ್ಪಿನೂ ನಿನ್ಗೆ ಎಷ್ಟು ಥರ ಫೀಲ್ ಮಾಡಲ್ಲ.
Aunty please aunty.
Aunty, Yashoda aunty ಹತ್ರ ಹೇಳ್ತಾ ಇದ್ದ ಈ ಥರ, aunty please aunty.
ನಮ್ಮ ಆಂಟಿ ನಾನು ಕೇಳೋದೇ ಇಲ್ಲ, ನಾನು ಹೋಗಿರೋ ಮಾಡ್ಕೊಟ್ರಿ. ಟೀ, ಮುದ್ದೆ, ಬಜ್ಜಿ.
ಸೊ ಓಕೆ. ಮುದ್ದೆ ಬಜ್ಜಿ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ. ಏ ಕಳ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಒಂದು ಶಾರ್ಟಾಗಿ ವ್ಲಾಗ್ ಮಾಡಿ ಹಾಕುವ ಇವತ್ತಿನ ದಿನ ಅಂದ್ಬಿಟ್ಟು ಹಾಗೆ ವ್ಲಾಗಲ್ಲಿ ಶೇರ್ ಮಾಡಿದೆ ಅಷ್ಟೇನೆ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗುವ. ಯಾರ್ಯಾರಿಗೆ ಇಷ್ಟ ಆಗ್ತಾಯಿದೆ ರಮ್ಯಾ ನಮ್ಮನೆ ಹತ್ರ ಬರ್ತಾ ಇರೋದು, ಚೆನ್ನಾಗಿರುತ್ತೆ, ವ್ಲಾಗ್ಸ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಅವಳು ನಂಗೆ ಸಪೋರ್ಟಿವ್ ಆಗಿರ್ತಾಳೆ, ನಾನು ಅವಳಿಗೆ ಸಪೋರ್ಟಿವ್ ಆಗಿರ್ತೀನಿ. ಸೊ ಆದ್ದರಿಂದ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಆ್ಯಂಡ್ ರಮ್ಯನು ಬಾಯ್ ಹೇಳ್ತೀನಿ, ರಮ್ಯನ ಹತ್ರನೂ ಬಾಯ್ ಹೇಳ್ತೀನಿ. ಬಾಯ್. <laughs> ಓಕೆ ಗೈಸ್, ಬಾಯ್. ಬಜ್ಜಿ ನೀ ಮಜ್ಜಿ ಮಾಡ್ತೀನಿ ಬಾ.
ಓಕೆ ನೋಡಿ, ಅಂತೂ ಇಂತೂ ನಮ್ಮ ಅಮ್ಮನ ಕೈಲಿ ಬಜ್ಜಿ ಮಾಡಿಸ್ಬಿಟ್ಟೆ. ಅದು ನಾನಂದರೆ.
ಯೋ, ನಾನು ಯಾವತ್ತಿದ್ರು ನನಗೇನು ಬೇಕು ಸಿಕ್ಕೇ ಸಿಗುತ್ತೆ.
ಏ ನಡಿ ನಡಿ, ಜಾಸ್ತಿ. ಏನ್ ಸಿಗುತ್ತೆ?
ನೋಡಿ, ಎಷ್ಟೇ ಎಷ್ಟು ಬಜ್ಜಿ ಮಾಡಿದ್ದಾರೆ.
ಅಪ್ಪ, ಎಲ್ಲಿ ಪ್ಲೇಟಲ್ಲಿ ತುಂಬ್ಕೊಂಡು ಹೋಗೋನೆ, ಇಷ್ಟು ತುಂಬ್ಕೊಂಡು ಹೋಗೋನೆ.
ಅಷ್ಟೇ ಅಷ್ಟು ಮಾಡ್ಬಿಟ್ಟು ಬಜ್ಜಿ ಅಂತಾರೆ ಫ್ರೆಂಡ್ಸ್ ನಮ್ಮ ಮನೇಲಿ.
ಅಣ್ಣ ತಂಗಿಗೆ ಇದ್ರ ಸ್ಮೆಲ್ ಕಾಣ್ತಿಲ್ಲ ನೋಡಿ, ಅಲ್ಲಿ ಅಲ್ಲಿ ಅಲ್ಲಿ.
ಅಲ್ಲಿ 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 ನೋಡಿ, ಅರ್ಧ ತಿಂದ್ಬಿಟ್ಟು ಇನ್ನೊಂದು ಎತ್ಕೊಂಡು ಹೋಗೋದು. ಅರ್ಧ ತಿಂದ್ಬಿಟ್ಟು
ಇದೇ ತಿನ್ಬೇಕಮ್ಮ, ಅದು ಕ್ರಿಸ್ಪಿ ಆಗಿರೋದು.
ಅದು ಕ್ರಿಸ್ಪಿ ಇಲ್ಲ, ಕ್ರಿಸ್ಪಿ ಮಾತ್ರ ಹುಡ್ಕೋದಕ್ಕ.
ಸೂಪರ್.
ಸೂಪರಾ? ಹ್ಞೂ, ಸರಿ ಸರಿ. ಇವಾಗ
ಬೇಡ ಅಂದ್ ನೋಡಿ ಹಂಗ್ ಮಾಡಿಸ್ಕೊಂಡ.
ಮುದ್ದೆ ನೋಡಿ ಫ್ರೆಂಡ್ಸ್. ನನಗೆ ಅನ್ನ ತಿನ್ನು, ನನಗೆ ಅನ್ನ ತಿನ್ನು, ನಾನು ಮುದ್ದೆ ತಿಂತೀನಿ ಅಂತ ಹೇಳಿದ್ರು ಫ್ರೆಂಡ್ಸ್.
ಮುದ್ದೆ ಆಗಿಲ್ಲ ಕಣೋ ರಶಿ, ನೀರದು.
ಬೇಜಾರಾಯಿತು.
ಹಿಟ್ಟು ಸ್ವಲ್ಪ ಕಮ್ಮಿ ಇದೆ, ನಾನು ಮುದ್ದೆ ತಿಂತೀನಿ, ಅನ್ನ ಮಾಡಿದ್ದೀನಿ ರಶಿ ತಿನ್ನು ಅಂತ ಹೇಳಿದೆ. ಆ ಊಟನೇ ಬೇಡವಂತೆ, ಯಾಕಂದ್ರೆ ಇಷ್ಟು ಬಜ್ಜಿ ತಗೊಂಡೋಗಿದ್ದಾನೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ಊಟ ಇವತ್ತು ಚೆನ್ನಾಗಿ ತಿನ್ನಬೇಕು. ಸುಸ್ತಾಗ್ಬಿಟ್ಟಿದ್ದೀನಿ ಇವತ್ತು. ದಿನಕ್ಕೆ ನಾನು ತಿನ್ನೋದೇ ಒಂದು ಸಲ ಇಲ್ಲ ಎರಡು ಸಲ.
ನಾನು ವ್ಲಾಗ್ ಎಂಡ್ ಮಾಡಿದ್ದೆ, ನಾನು ವ್ಲಾಗ್ ಎಂಡ್ ಮಾಡಿದ್ದೆ.
ಹ್ಞೂ, ಹೌದಾ? ಇದು ಲಾಸ್ಟಿಗೆ ಹಾಕ್ಬಿಡಿ. ಓಕೆ ಫ್ರೆಂಡ್ಸ್, ಇವಾಗ thank you for watching, bye. ನಾನು ಎನಿವೇ ಬಜ್ಜಿ ಮಾಡಿಸ್ಕೊಂಡಿದ್ದೀನಿ. ಓಕೆ, ಅಷ್ಟೇ ಹೇಳಬೇಕಾಗಿತ್ತು. Thank you for watching.
ಹೇಳಾಯ್ತು, ಅಷ್ಟು ಹೇಳ್ಬೇಕಾಗಿತ್ತು, ಹೇಳಾಯ್ತು.
ಅಷ್ಟೇ ಹೇಳಾಯಿತು. ಆಯಿತು, ಅಷ್ಟೇ ಹೇಳಾಯಿತು. Thank you for watching, bye.
Bye.